Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಭೂಮಿ ಮಾತಾಡೋದ್ನೆಲ್ಲ ದೇವಯಾನಿ ಕೇಳಿಸ್ಕೊಂಡು ಅಜಿತ್ ಭೂಮಿನ ಮದ್ವೆ ಮಾಡ್ಕೊಂಡ್ ಬಂದಿದ್ದಾನೆ ಅನ್ನೋದು ನನ್ಗಿನ್ನ ಡೈಜೆಸ್ಟೇ ಆಗ್ತಾ ಇಲ್ಲ. ನಿಶ್ಚಿತಾರ್ಥದ ಹಿಂದಿನ ದಿವಸ ಬೆಳಿಗ್ಗೆವರೆಗೂನು ಮದ್ವೆನಲ್ಲಿ ಇಂಟ್ರೆಸ್ಟ್ ಇಲ್ಲ, ಮನ್ಸಲ್ಲಿ ಸಾಹಿತ್ಯನ ತುಂಬಿಕೊಂಡಿದ್ದಾಳೆ ಅಂತ ಹೇಳ್ತಾ ಇದ್ದ. ಅದ್ ಯಾವ ಮೂಮೆಂಟ್ ಅಲ್ಲಿ ಮನ್ಸಲ್ಲಿರೋ ಸಾಹಿತ್ಯನ ಹೊರಗಡೆ ಹಾಕಿ ಭೂಮಿನ ತಕೊಂಡ್ ಬಂದು ಮನ್ಸಲ್ಲಿ ಕೂರ್ಸ್ಕೊಂಡ. ಭೂಮಿನ ಲವ್ ಮಾಡೋವರೆಗೂ ಬಂದಿದ್ದಾನಂದ್ರೆ ಇಲ್ಲಿ ಏನೋ ಇದೆ ಅಂತ ದೇವಯಾನಿ ಡೌಟ್ ಪಡ್ತಾ ಇರ್ತಾರೆ. ಅಲ್ಲ ಅತ್ತೆ, ಅಟ್ಲೀಸ್ಟ್ ಅವನು ಲವ್ ಮಾಡ್ತಾ ಇದ್ದಿದ್ರೆ ಅವ್ನ್ ಬಂದು ಅಮ್ಮನ ಹತ್ರ ಹೇಳ್ಕೊಂತಾ ಇದ್ದ. ಆದ್ರೆ ಈ ವಿಷಯ ಅಮ್ಮಂಗೂ ಗೊತ್ತಿಲ್ಲ. ಸಮಥಿಂಗ್ is fishy ಅನಿಸ್ತಾ ಇದೆ ಅತ್ತೆ ಅಂತ ಅಪೇಕ್ಷೆ ಹೇಳ್ತಾಳೆ. ಅಜಿತ್ ಮತ್ತೆ ಭೂಮಿ ಲವ್ ಸ್ಟೋರಿ ಅವ್ರ ಸ್ಟಾಫ್ಗೂ ಹೊಸದೇ ಮಾಮ್. ಅವ್ರಿಬ್ರನ್ನ ಜೊತೆಲ್ ನೋಡಿದಾಗ ಅವರು ಕೂಡ ಶಾಕ್ ಆದ್ರು. ದಿನಕ್ಕೆ ನಾಲ್ಕ್ ಸಲ ಟೀ ಕೊಡಕ್ಕೆ ಅಂತ ಸ್ಟೇಷನ್ ಒಳಗಡೆ ಹೋಗ್ತಾ ಇದ್ಲು. ಆ ರೀತಿ ಏನಾದ್ರೂ ಇದ್ದಿದ್ರೆ ಅಜಿತ್ ಇವಳನ್ನ ಲವ್ ಮಾಡ್ತಾ ಇರೋದು ಮಿಕ್ಕಿದ ಪೊಲೀಸರ್ಗೂ ಗೊತ್ತಾಗ್ಬೇಕಿತ್ತಲ್ವಾ ಅಂತ ಅಂಜು ಹೇಳ್ತಾಳೆ. ಜೊತೆಗೆ ಸಂಗೀತ ಫಸ್ಟ್ ನೈಟ್ ಅಂತ ಹೇಳ್ತಾ ಇದ್ದಂಗೆ ಭೂಮಿ ಮುಖದಲ್ಲಿ ನಾಚಿಕೆ ಅನ್ನೋದೇ ಇರ್ಲಿಲ್ಲ, ಸಂತೋಷನೂ ಇರ್ಲಿಲ್ಲ, ಗಾಬರಿ ಮತ್ತೆ ಭಯ ಇತ್ತು. ಲವ್ ಮಾಡಿ ಮದ್ವೆ ಆಗಿರೋರು ಯಾರಾದ್ರೂ ಹಾಗಿರ್ತಾರ? ಅಜಿತ್ ಮನೆಯವ್ರ ಬಗ್ಗೆ ಅಷ್ಟೆಲ್ಲ ಕನ್ಸರ್ನ್ ಇರೋ ಹುಡ್ಗಿ ಅದ್ ಹೇಗೆ ಮನೆಯವ್ರಿಗೆ ಯಾರಿಗೂ ಹೇಳ್ದೆ ಅವನನ್ನ ಮದ್ವೆ ಮಾಡ್ಕೊಂಡ್ ಬಂದ್ಲು? ಈ ಭೂಮಿ ಮಾತು ಒಂದಕ್ಕೊಂದು ಮ್ಯಾಚ್ ಆಗ್ತಾನೆ ಇಲ್ವಲ್ಲ ಅಂತ ದೇವೇನ್ ಹೇಳ್ತಿರ್ತಾಳೆ. ಭೂಮಿ ಆಡ್ತಿರೋ ಮಾತ್ಗೂ ಅವಳ ಎಕ್ಸ್ಪ್ರೆಷನ್ಗೂ ಒಂದಕ್ಕೊಂದು ಮ್ಯಾಚೇ ಆಗ್ತಿಲ್ಲ ಅತ್ತೆ. ನಿಜವಾಗ್ಲೂ ಅವ್ರಿಬ್ರು ಮದ್ವೆ ಆಗಿದಾರಾ ಅಥವಾ ಮದ್ವೆ ಆಗಿರೋ ತರ ನಾಟಕ ಮಾಡ್ತಾ ಇದಾರ ಅಂತ ನಂಗಂತೂ ಡೌಟ್ ಶುರು ಆಗಿದೆ ಅಂತ ಅಪೇಕ್ಷೆ ಹೇಳ್ತಾಳೆ. ಅಪ್ಪು ಹೇಳ್ತಾರದ್ನ ಕೇಳಿದ್ರೆ ನಂಗೂ ಹಾಗೆ ಅನಿಸ್ತಾ ಇದೆ ಮಾಮ್. ಬೈ ಚಾನ್ಸ್ ಅಜಿತ್ ಏನಾದ್ರೂ ನನ್ ಜೊತೆ ಮದ್ವೆನ ತಪ್ಪಿಸ್ಕೊಳ್ಳೋದಕ್ಕೆ ಭೂಮಿನ ಕೆಲವು ದಿನದ ಮಟ್ಟಿಗೆ ಹೆಂಡತಿ ತರ ಆಕ್ಟ್ ಮಾಡು ಅಂತ ಏನಾದ್ರೂ ಕರ್ಕೊಂಡ್ ಬಂದಿರ್ಬೋದಾ ಅಂತ ಅಂಜು ಹೇಳ್ತಾಳೆ. ನೋ ಬೇಬಿ, ಅವನ್ ಬಗ್ಗೆ ನಂಗೆ ಚೆನ್ನಾಗ್ ಗೊತ್ತು. ಮದ್ವೆ ಆಗ್ದೇನೆ ಮದ್ವೆ ಆಗಿದ್ದೀನಂತ ಹುಡ್ಗಿನ್ ಕರ್ಕೊಂಡ್ ಬಂದು ಮನೆಯವ್ರ ಮುಂದೆ ಎಲ್ಲ ನಿಲ್ಸುವಷ್ಟು ಡೇರಿಂಗ್ ಅಲ್ಲ ಅವನು. ಮದ್ವೆ ವಿಷಯದಲ್ಲೆಲ್ಲ ಸುಳ್ಳು ಹೇಳೋನಲ್ಲ ಅವನು ಅಂತ ದೇವೇನ್ ಹೇಳ್ತಾರೆ. ಅದನ್ನೇ ನಾವಿವಾಗ ಕ್ರಾಸ್ ವೆರಿಫೈ ಮಾಡ್ಬೇಕತ್ತೆ. ಸಂಪ್ರದಾಯದ ಪ್ರಕಾರ ಮದ್ವೆ ಆಗಿದ್ರೆ ನೆನ್ಪಿಗೋಸ್ಕರ ಒಂದ್ ನಾಲ್ಕ್ ಫೋಟೋ ತಗೊಂತಾ ಇದ್ರಲ್ವಾ, ಅದನ್ನ ನಾನು ಪತ್ತೆ ಮಾಡೇ ಮಾಡ್ತೀನತ್ತೆ ಅಂತ ಅಪೇಕ್ಷೆ ಹೇಳ್ತಿರ್ತಾಳೆ. ಇಲ್ಲ ಅಪ್ಪು ಅಂತ ಏನೋ ಹೇಳಕ್ ಬರ್ತಾಳೆ ದೇವಯಾನಿ. ಅಷ್ಟ್ರಲ್ಲಿ ಅಲ್ಲಿ ಯಾರೋ ಬಂದ್ರು ಅಂತ ಮಾತ್ನ ಸ್ಟಾಪ್ ಮಾಡ್ಬಿಡ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಜಿತ್ಗೆ ಫೋನ್ ಬರುತ್ತೆ, ಚಾಕು ಮಾಡೋನು ಊರ್ಗ್ ವಾಪಸ್ ಬಂದಿದ್ದಾನೆ ಅಂತ. ಸರಿ ನಾನು ಈಗ್ಲೇ ಬರ್ತೀನಿ ಅಂತ ಹೇಳಿ ಅಜಿತ್ ಫೋನ್ ಕಟ್ ಮಾಡ್ತಾನೆ. ಏನಾಯ್ತಪ್ಪ ಅಜಿತ್ ಅಂತ ಸತ್ಯ ಕೇಳ್ತಾರೆ. ಆ ಚಾಕು ಮಾರೋನು ಊರಿಂದ ವಾಪಸ್ ಬಂದಿದ್ದಾನಂತೆ, ಅವನನ್ನ ಹೋಗಿ ಈಗ್ಲೇ ನಾನು ಅರೆಸ್ಟ್ ಮಾಡ್ಬೇಕು ಅಂತ ಹೇಳಿ ಅಜಿತ್ ಆ ಕುಲ್ಮೇಡಿಯವ್ರ ಹತ್ರ ಹೋಗ್ತಾನೆ. ಅಜಿತ್ ನ ನೋಡಿದ್ದೆ ಅವ್ನ್ ತಪ್ಪಿಸ್ಕೊಳಕ್ಕೆ ಅಂತ ಟ್ರೈ ಮಾಡ್ತಾನೆ. ಸೈಲೆಂಟ್ ಆಗಿ ನನ್ ಜೊತೆ ಸ್ಟೇಷನ್ ಬಂದ್ರೆ ಸರಿ, ಇಲ್ಲ ಅಂದ್ರೆ ನಾನು ಏನ್ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ ಅಂತ ಅಜಿತ್ ಹೇಳ್ತಾನೆ. ಅಜಿತ್ ನ ಜೋರಾಗಿ ತಳ್ಳಿ ಅಲ್ಲಿಂದ ಚಾಕು ಮಾಡೋನ್ ಓಡೋಗ್ತಾನೆ. ಅಜಿತ್ ಅವನನ್ನ ಫಾಲೋ ಮಾಡಿ ಅಡ್ಡ ಹಾಕಿ ಅವ್ನ್ ಕೆನ್ನೆಗೊಂದ್ ಬಾರಿಸ್ತಾನೆ. ಹಾಗೇನೆ ಅವನನ್ನ ಅರೆಸ್ಟ್ ಮಾಡ್ಕೊಂಡ್ ಕರ್ಕೊಂಡ್ ಹೋಗ್ತಾನೆ. ಇದೆಲ್ಲ ಮಾಡ್ಸಿದ್ದು ದೇವಯಾನಿ ಅನ್ನೋ ವಿಷಯನ ಅವ್ನ್ ಬಾಯ್ ಬಿಡ್ತಾನ. ಇನ್ ಕೇಸ್ ಏನಾದ್ರೂ ವಿಷಯ ಗೊತ್ತಾದ್ರೆ ದೇವಯಾನಿ ಸತ್ಯ ಎಲ್ಲ ಹೊರಗ್ ಬರುತ್ತ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.